ಜೈ ಭೀಮ್. ಕರ್ನಾಟಕ ದಲಿತ ಸಿಂಹಸೇನೆ ವತಿಯಿಂದ ನಮ್ಮ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾದಂಥ ಅಮ್ಜದ್ ಅವರು ಮತ್ತೆ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಹನುಮಣ್ಣವರು, ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಕೋನಪ್ಪನವರು, ಈ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಹೂವಳ್ಳಿ ಪ್ರಕಾರದ ನಾವೆಲ್ಲ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದಲ್ಲಿ ಎಲ್ಲರಿಗೂ ಕೂಡ ನಾವು ಮೆಸೇಜ್ ಕೊಟ್ಟಿದ್ದೀವಿ. ಎಲ್ಲ ತಾಲೂಕುಗಳು ಕೂಡ ಐ ನೂರು ನೂರು ಟಿ ಶರ್ಟ್ಗಳನ್ನು ಸರಬರಾಜು ಮಾಡಿದ್ದೀವಿ. ಎಲ್ಲ ತಾಲೂಕುಗಳ ಸಂಘಟನೆಗಳಿಗೂ, ನಮ್ಮ ಸಂಘಟನೆಗಳಿಗೂ ನಾವು ಫ್ಲೆಕ್ಸಿ ಬ್ಯಾನರ್ಗಳನ್ನು ಹಾಕೋದಕ್ಕೆ ಮುಖಾಂತರವಾಗಿ ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇಲ್ಲಿ ಕೋಲಾರ ಜಿಲ್ಲೆ ಅಂದ್ರೆ ಹೆಡ್ ಕ್ವಾರ್ಟರ್ ಕೋಲಾರ. ಇಲ್ಲಿ ಕೋಲಾರ ಜಿಲ್ಲೆ ಹೆಡ್ ಕ್ವಾರ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಜಿಲ್ಲಾಡಳಿತ ವತಿಯಿಂದ ನಡೆಸ್ತಾ ಇದ್ದಾರೆ. ಇವತ್ತು ಯಾವುದೇ ಸಹ ಸ- ಸಮಿತಿಗಳಾಗಲಿ ಏನೂ ಇಲ್ಲ. ಇಲ್ಲಿ ಉಸ್ತುವಾರಿ ಬಂದು ಜಿಲ್ಲಾಧಿಕಾರಿಗಳು. ಆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕು ಅಂಬೇಡ್ಕರ್ ಜಯಂತ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ವಿ. ಏನ್ ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದಿಂದ ಬಂದಂತ ಪಲ್ಲಕ್ಕಿಗಳವರಿಗೆ ನಾವು ಕರ್ನಾಟಕ ದಲಿತ ಸಿಂಹಸೇನೆ ವತಿಯಿಂದ ಈ ಕಚೇರಿ ಮುಂದೆ ಬೆಳಗ್ಗೆ ಪಾನಕ, ಪನ್ಯಾರ ಎಲ್ಲವೂ ಕೂಡ ಅವ್ರಿಗೆ ಏನು ಬಂದಂತ ಬಿಸಿಲು ಜಾಸ್ತಿ ಇದೆ, ಆದ್ದರಿಂದ ಎಲ್ಲವೂ ಕೂಡ ವ್ಯವಸ್ಥೆ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾವು ಕೂಡ ಆ ಚಾಲನೆಗೆ ನಾವು ಕೂಡ ಪಾತ್ರರಾಗಿರ್ತೇವೆ. ಇದರಲ್ಲಿ ಈ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಸಂಘಟನೆಗಳು ಕೂಡ ಅವರವರ ಜವಾಬ್ದಾರಿಯನ್ನ ಅವರು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಯಾರೇ ಅಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ಸಮಿತಿಗಳಾಗ್ಲಿ ಏನೂ ಇಲ್ಲ. ಬಾಬಾ ಸಾಹೇಬ್ ಅಭಿಮಾ ಅಂಬೇಡ್ಕರ್ ಅವರ ಅಭಿಮಾನಿಗಳು ಆಶಯಗಳನ್ನ ಎತ್ತಿಡಬೇಕಾದ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕಾದ ಕರ್ತವ್ಯ. ಆದ್ರಿಂದ ಎಲ್ಲಾ ಸಂಘಟನೆಗಳು ಏನ್ ಬೆಂಬಲ ಕೊಡ್ತಾ ಇದ್ರು, ಅದೇ ರೀತಿ ನಮ್ಮ ಸಂಘಟನೆ ಪ್ರತಿ ವರ್ಷ ಪ್ರತಿ ವರ್ಷ ಕಾರ್ಯಕ್ರಮವನ್ನು ನಮ್ಮ ಕಚೇರಿ ಮುಂದೆ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಪಲ್ಲಕ್ಕಿಗಳು ಬರ್ತವೆ, ಪಲ್ಲಕ್ಕಿಗಳನ್ನ ಬೀಳ್ಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಏನ್ ಜಿಲ್ಲಾಡಳಿತ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕಾರ್ಯಕ್ರಮಕ್ಕೆ ಹೋ- ಸುಮ್ಮು ಸುಸೂತ್ರವಾಗಿ ಅದು ಬೇಗವಾಗಿ ಬರಬೇಕಂತ ಕೂಡ ಪಲ್ಲಕ್ಕಿಗಳಿಗೆಲ್ಲ ನಾವು ಗೈಡ್ ಮಾಡಿದ್ದೀವಿ. ಎಲ್ಲ ಕೂಡ ಹತ್ತುವರೆಗೆ ನಮ್ಮ ಆ, ಬ- ಬ- ಬಂಗಾರಪೇಟೆ ಸರ್ಕಲ್ ಅಲ್ಲಿ ಎಲ್ಲ ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯವನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕಂತ ನಮ್ಮ ಏನು ಜಿಲ್ಲಾಡಳಿತ ತೀರ್ಮಾನ ತಗೊಂಡ್ರೆ, ಅದಕ್ಕೆ ಎಲ್ಲಾ ಸಂಘಟನೆಗಳು ಮತ್ತು ನಮ್ಮ ಸಂಘಟನೆ ಮುಖಂಡರು ಎಲ್ಲ ಸೇರಿ ನಾವು ಒಮ್ಮತದಿಂದ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.